ನಿನ್ನನ್ನು ಪಡೆಯೋದಕ್ಕೆ ನಾನು ಎಷ್ಟೊಂದು ಕಷ್ಟಪಟ್ಟೀನಿ. ಎಲ್ಲಿ ಒಂದೇ ಒಂದು ಸಲ ನಿನ್ನ ಸುಂದರವಾದ ಮುಸುಡಿಯನ್ನು ನನಗೆ ತೋರಿಸು. ಇದು ಕಲ್ಲೆಣ್ಣೆ ಅಲ್ಲೋ, ಹುಡುಗಿ ನಿನ್ನ ಹಚ್ಚಿ.
ನಾನ್ ಯಾಕ್ರಿ ಹಚ್ಚಾಗ್ಲಿ ಮಾಡ್ಕೊಂಡ್ರೆ ನನ್ನ ಮದುವೆ ಮೆಚ್ಚಿ.
ಯಾರ ವಚ್ಚಿಗವ ನೀ?
ಈಗ ಹೋಗಿಗಾವ ಅಂದ್ರ ಕೇಸ ಹಾಕ್ಬಿಡ್ತೀನಿ ನಿಮ್ ಮೇಲ.
ಅಕ್ಕ, ನೀ ಯಾರಂತ ನಂಗೆ ಗೊತ್ತಿಲ್ಲ ಅಕ್ಕ.
ಆ ಅಕ್ಕ
ಹ್ಮ್ ಹ್ಮ್ ತಂಗಿ ತಂಗಿ
ಅಯ್ಯೋ ಯಾಕ ತಂಗಿ ತಾಳಿ ಕಟ್ಟಿರಿ, ಮದಿ ಮಾಡ್ಕೊಂಡ್ರಿ
ತಾಳೆ ತಾಳೆ.
ಯಾರು ಹೇಳ್ತಾರೆ ನಾ ಕಟ್ಟಿನಂತ?
ಯಾಕ್ರಪ್ಪ ಇವರೆಲ್ಲ ತಾಳಿ ಇವತ್ತು ತಾಳಿ ಕಟ್ಟಿದ್ ನೀವೆಲ್ಲ ನೋಡ್ರಿ ಇಲ್ಲ?
ಹಾ, ಬರೀ ಹಂಗ ಕೈ ಎತ್ತಿ ಹೇಳ್ರಿ ನೋಡೋಣ.
ಹ್ಮ್ ಹಾ ಏ
ಹಾ, ಅವನ ಜೊತೆನೆ ಕಳಿಸ್ಬಿಡ್ಲ. ಅವಂದ ಭಾಳ ಇಷ್ಟ ಆಗ್ಯಾಳ ಅಕ್ಕ.
ಹಂಗ ಮಾಡಕ್ ಬರ್ದಲ್ರಿ.
ಹ್ಮ್
ಫೋಟೋ ತೆಗ್ದಿನಿ, ಮನೆ ಕರ್ಕೊಂಡು ಹೋಗಿ ಜೊತೆ ಚಂದ ಬಾಳೆ ಮಾಡ್ಬೇಕು. ಹೆಚ್ಚು ಕಡಿಮೆ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿ ನಿಮ್ಮ ಆಸ್ತಿ ಒಳಗ ಅರ್ಧ ಆಸ್ತಿ ಅಚ್ಚಮನಿಗೆ ನಾ ಕೊಡಿಸ್ತೀನಿ.
ಆಸ್ತಿ ಕೊಡಿಸ್ಲಿಲ್ಲ ಅಂದ್ರೆ ಆಸ್ತಿನಾರ ಕೊಡಿಸು ಮಗ. ನಾನು ಸೇಸ, ನಿನಗೊಂದು ಐದು ನೂರು ರೂಪಾಯಿ ಪಗಾರ ಜಾಸ್ತಿ ಮಾಡ್ತೀನಿಲ್ಲ, ಆ ಫೋಟೋ ಕೊಟ್ಬಿಡ್ಲ ನಾನು
ಅಚ್ಚ ಮಗನ ನಾವು ಕರ್ಕೊಂಡು ಹಾ ಹಾ ದುಡ್ಡಿನ ಆಸೆಗೆ ಒಂದು ಹೆಣ್ಣಿಗೆ ಅನ್ಯಾಯ ಮಾಡುವಂತ ಕೆಟ್ಟ ಮನುಷ್ಯನ ಅಲ್ಲ. ತಾಳಿ ಕಟ್ಟಿ ಮದುವೆ ಆಗಿರಿ, ಚಂದಕ್ಕೆ ಮನೆ ಕರ್ಕೊಂಡು ಸಂಸಾರ ಮಾಡ್ರಿ.
ನೀವೊಂದು ಲುಚ್ಚ ಅದಿರ ಅಂತಂದು ಎಲ್ಲಾರು ಹಂಗ ಇರ್ತಾರೇನ್ರಿ ನಿಮ್ಮಂಗ?
ಅಚ್ಚಮ್ಮ ವಿಚಾರಿಸ್ಕೊ.
ಹಾ, ನೀ ಕಾಳಜಿ ಬಿಟ್ಟು ಹೋಗಪ್ಪ.
ಅಕ್ಕ.
ಏನ ಬಾಯಿ ಮ್ಯಾಗ ಬಡಿತೀನಿ, ಬಾಯಿ ಮ್ಯಾಗ.
ಹ್ಮ್
ಮದುವೆ ಆಗಿರಿ, ಹೆಂಡ್ತಿ ಅಂತ ಒಪ್ಕೋಬೇಕು. ಮನೆಗೆ ನಡ್ರಿ ಈಗ. ಮನೆಗೆ ಹೋಗಿಂದ ಒಂದ್ ದೊಡ್ಡ ಒಂದು ಬುಟ್ಟಿ ತಗೊಂಡು ಇಲ್ಲ ಪರ ತಗೊಳ.
ಹ್ಮ್ ತಗೊಂಡು
ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಹೋಳಿಗೆ, ಚಿಕನು, ಮಟನು, ಮೀನ ಎಲ್ಲ, ಬಾಳೆಹಣ್ಣು, ಸೌತೆಕಾಯಿ ಎಲ್ಲ ಹಾಕಿ ಕಿವುಚಿ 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 ನನ್ನ ಬಾಯಾಗ ನೀವು ತುರುಕ್ರಿ, ನಿಮ್ ಬಾಯಾಗ ನಾನು.
ಏಸಾ, ಇದನ್ನ ಯಾವ ಹಂದಿನ ಕಟ್ಟಿದಿದೆ ನನಗ? ಎಲ್ಲ ಮಿಕ್ಸಡ್ ಮಾಡಿ ಬಡಿತೈತಂತ.
ಆ ನಾ ಹೇಳ್ದಂಗೆ ಕೇಳಿದ್ರಿ ಚಲೋ ಆಯ್ತು, ಇಲ್ಲ ಅಂದ್ರೆ ಎದ್ರಾಗರ ವಿಷ ಹಾಕಿ ಗೊಟ್ಟ ಕನ್ಸ್ಬಿಡ್ತೇನೆ.
ಇಲ್ಲ ಅಂದ್ರ ಡಾರ್ಲಿಂಗ್, ನಿಮ್ಮನಿಗೆ ಎಲ್ಲಿ ಹೋಗೋಣ?
ಹ್ಮ್ ಅದನ್ನ ಗೊಚ್ಚಿ ಜಾತ್ರೆ ಮುಗ್ದಿಂದ ಡಿಸೈಡ್ ಮಾಡೋಣ.
ಓಕೆ ಓಕೆ, ಹೋಗೋಣ ಹೋಗೋಣ.
ಹೋಗಮ್ಮ. ಮೈ ಕ್ಯಾ ಕರುಣಾ ಮುझे बुड्ढा मिल गया, मुझे बुड्ढा मिल गया,
मैं क्या करूँ राम, मुझे करती मिल गया, आय आय करती मिल गया.
ಮೈ ಕ್ಯಾ ಕರುಣಾ.
ಆಕಿಗೆ ಮಂಗನವಾಡಿ ನೌಕರಿ ಸಿಕ್ಕೇಸ.
ಅಂಗನವಾಡಿ ಓ ಅಂಗನವಾಡಿ ಟೀಚರ್. ಹಾ ಹಾ ಹುಡುಗರು ಮೊದಲಿಗೆ, ಈಗ ಯಾಕ್ರಿ ಮತ್ ಈಗ ನೋಡಿ ಚಳಿದಾರ ನೋಡಿ ಮಕ್ ಬಂದ್ ಮಕ್ಕೊಂಬಿಟ್ಟು ಅವನ್ನೆಲ್ಲ ಹೋಗ್ಬಿಡ್ರಿ.
ಹ್ಮ್ ಐದು ನೂರು ಇದ್ದುವಲ್ಲ. ಹ್ಮ್ ಹಾ ಈಗ ಐದು ಉಳ್ದಾವಲ್ಲ. ಹ್ಮ್ ಈಗಿನ
ಈ ಜೋಡಿ ನೋಡ್ರಿ, ಈ ಜೋಡಿ, ಆ ಜೋಡಿ, ನಿಮ್ಮದು
ಅದು ಬುದಿ ಜೋಡಿ, ಎಲ್ಲಾಡಿ ಜೋಡಿ, ಅಲ್ಲೇ ಜೋಡಿ, ಈ ಜೋಡಿ.
ಇದು ನಮ್ಮ ಮಾವ ಮಾಡಿರೋ ಸಾಲ.
ಗೊತ್ತು.
ತಗೋರಿ, ಬಡ್ಡಿ ಮಾತ್ರ ಕೇಳಬೇಡ್ರಿ.
ಬೇಡ. ಶೇಷ ಬಡ್ಡಿ ಕೊಟ್ಟನ ಕರ್ರನ್ನ. ಇದು ನಂಬೆ ಹಾಳಾಗಿ ನಾನು. ಬ್ಯಾಡ, ನನಗೆ ನೀನೇ ಇಟ್ಕೋ.
ಹೇ, ಇಸ್ಕೋರಿ. ಎಲ್ಲಾರ್ಗಿ ದಾನ ಮಾಡಿ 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 ನಮ್ಮ ಕೈಗೆ ಚಿಕ್ಕ ಕೊಡ್ಬೇಕಂತ ಮಾಡ್ರಿ. ನಾಳೆ ನಮ್ಮ ಹೊಟ್ಟೆ ಮಕ್ಕಳು ಹುಟ್ಟಿದ್ರೆ ಏನಾತ್ರ ಗತಿ?
ಅಳಿಸ್ಬೇಡ ನನ್ನ.
ಹೆದರ್ಸ್ಬಾರ್ದೆ, ಇಟ್ಯಾಕೆ ಹೆದರ್ಸ್ತೀನಿ ನೀನು?
ಮಕ್ಳು ಆಗ್ತಾವಿಲ್ಲ ನಿಮ್ಗ? ಏನ್ ಆಪರೇಷನ್ ಮಾಡಿಸ್ಕೊಂಡ್ರ?
ಇನ್ನು ಮಕ್ಕಳ ವಿಚಾರ ಹೊಂಟಾಳೆ. ನಾ ಎರಡ್ ನೂರು ರೂಪಾಯಿ ಸಂಬಂಧ ಆಪರೇಷನ್ ಮಾಡ್ಕೊಂಡ್ಬಿಟ್ಟು ನನಗೆ ಗೊತ್ತಿಲ್ಲ
ಅಯ್ಯೋ, ಹೋಗ್ಲಿ ಬಿಡಿ.
ಕರೀಲೆ, ಕರ್ರಿ ಅವನು ಟಾಟಾ ಕಂಪ್ನಿ ಅವನ.
ತಮ್ಮ ಉಚ್ಚಿ.
ಏ ಲಚ್ಚಿ.
ತೋರಿದ್ರ ಕೊಡ್ರಿ ಅವನಿಗೆ.
ಹ್ಮ್, ತಗೊಂಡೆ. ಹ್ಮ್, ತಗೋ.
ಆ ರೊಕ್ಕದೊಳಗೊಂದು ದೊಡ್ಡ ನಾಟಕ ಕಂಪ್ನಿ ಆಗ್ಬೇಕು ನೋಡಪ್ಪ.
ಇಷ್ಟು ಸಾಲದಿಲ್ರಿ ಇದು.
ಇನ್ನು ಎಟ್ಟು ಬೇಕು ಅಟ್ಟು ರೊಕ್ಕ ಕೊಡ್ತೀನಿ ನಾನು.
ಐದು ಲಕ್ಷ ಬೇಕು.
ಐದು ಲಕ್ಷಕ್ಕ ಹತ್ತು ಲಕ್ಷ ಹೋಗಲ್ಲಕ್ಕ, ಐದು ಲಕ್ಷದಾಗ ನಾಟಕ ಕಂಪ್ನಿ ಆಗಂಗಿಲ್ಲ.
ಹಾ, ಆಯ್ತಾಯ್ತು.
ಒಂದು ಇಪ್ಪತ್ತೈದು
ಒಂದ್ ಜನರೇಟರ್ ಬರಂಗಿಲ್ಲ ನಿನಗ ಅದ್ರಾಗ.
ಆಯ್ತು.
ಇಪ್ಪತ್ತೈದು ಲಕ್ಷ.
ಇದ್ರಾಗ ಹುಟ್ಟಿದಿ ಹೆಂಗ್ ಮುದುಕಾದೇನ ನೀನ? ಏ ನೀನ ಕೋಡಿ.
ಆಯ್ತು ಆಯ್ತು.
ಒಂದು ನಾಟಕ ಕಂಪ್ನಿ ಆಗ್ಬೇಕಾದ್ರೆ ಬಹಳ ಲಕ್ಷ ಬೇಕಂತದ.
ಒಂದ್ ಇಲ್ಲ ಇಲ್ಲ, ಒಂದ್ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ರಿ.
ಮೂವತ್ತು ಲಕ್ಷ ಕೊಡ್ರಿ.
ಹಾ, ಆಟ ಕೊಡ್ತದ.
ಹಾ,
ನಿನಗೆ ಏನೇನು ಬೇಕು ಎಲ್ಲ ನಮ್ಮ ಮ- ವತಿಯಿಂದ ನಿನಗ ಫ್ರೀ ನೋಡು.
ಫ್ರೀ ಎಲ್ಲ ಕೊಡಿಸ್ತಾರ ಅವ್ರು.
ಹಾ.
ಆಯ್ತು ಆಯ್ತು.
ಆದ್ರೆ ಕರೆ ಬಣ್ಣ ಮಾತ್ರ ತಗೋಬೇಡ.
ಅದು ಮೇನ್ ರೀ ಅದು.
ಇಲ್ಲೇ ಸ್ಟಾಕ್ ಐತೆ ಅದು. ದಬ್ಸೋದೈತಿ, ಬಡಿಯೋದೈತಿ. ಹಿಂಗಾರ ಮಾಡಿ ಬೆಳ್ಳಗ್ ಮಾಡ್ಕೊಳ್ಳಿ ನೀವು.
ಆಗ್ಲಾಗ್ಲಿ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಶ್ರೀ ಗುರು ಕುಮಾರೇಶ್ವರನೇ.